Hi, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ.
ಈ ಅಮೌಂಟನ್ನ ನನ್ನ ಸೀಮಂತದಲ್ಲಿ ಹಾಗೆ ಈ ನನ್ನ ಬಾಣ್ತನದಲ್ಲಿ ಎಲ್ಲರೂ ಕೊಟ್ಟಿರುವಂತಹ ಅಮೌಂಟನ್ನ ನಾನು ನನ್ನ ಸ್ವಂತಕ್ಕೆ ಅಂತ ಬಳಸ್ಕೊಂಡಿರಲಿಲ್ಲ, ಅದನ್ನೊಂದು ಕಡೆ ಎತ್ತಿಟ್ಟಿದ್ದೆ. ನೋಡೋಣ ಬನ್ನಿ ಎಷ್ಟಾಗಿದೆ, ಎಷ್ಟಾಗಿರ್ಬೋದು ಅಂತ ಕೌಂಟ್ ಮಾಡೋಣ. ಎಷ್ಟೇ ದುಡ್ಡಿದ್ರೂ ಖರ್ಚು ಆಗೇ ಆಗುತ್ತೆ. ಹಾಗಾಗಿ ನಾನು ಇದನ್ನು ಒಂದು 6 ಮಂತಿಂದ ಹಾಗೆ ಎತ್ತಿಟ್ಟಿದ್ದೆ. ಸುಮಾರು 500ಗಳೇ ಇದೆ. ನೋಡೋಣ ಎಷ್ಟಾಗಿರ್ಬೋದು. ಇದರಲ್ಲಿ ಏನಾದರೂ ತಗೋಬೇಕು, ಗೋಲ್ಡ್ ಏನಾದರೂ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗಿರ್ಬೋದು ಅಂತ. ಬನ್ನಿ ನೋಡೋಣ. ತುಂಬ 500ಸೇ ಇದೆ. ನೋಡೋಣ ಎಷ್ಟಾಗಿದೆ ಅಂತ. ಇದರಲ್ಲಿ ಏನಾದರೂ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ಬಜೆಟ್ಗೆ ಯಾವುದಾಗುತ್ತೆ ಅದನ್ನು ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ದುಡ್ಡಿಂದ ನಾನೇನಾದರೂ ತೊಗೊಳ್ಳೋಣ ಅಂದರೆ ನನ್ನ ಹತ್ರನೇ ಅಷ್ಟೊಂದು ಗೋಲ್ಡ್ ಇದೆ, ನನಗೇನು ಬೇಡ, ಪರವಾಗಿಲ್ಲ. 50,350 ರೂಪಾಯಿ ದುಡ್ಡಾಗಿದೆ. ಈ ದುಡ್ಡಿಂದ ನನ್ನ ಮಗಳಿಗೆ ಏನಾದರೂ ಗೋಲ್ಡ್ ತೊಗೊಳ್ಳೋಣ. ಆ ದುಡ್ಡಿಂದ ನನ್ನ ಮಗಳಿಗೆ ಏನಾದರೂ ತೊಗೊಳ್ಳೋಣ ಅಂತೇಳಿ ಚೈನ್ನ ತೊಗೊಂಡಿದ್ದೀನಿ. ನೋಡಿ ಹೇಗಿದೆ ಅಂತ. ಇನ್ನೂ ಜಾಸ್ತಿ ಗ್ರಾಮಲ್ಲಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಬಜೆಟ್ 50,000 ಚಿಲ್ಲರೆ ಇರೋದ್ರಿಂದ ಅದಕ್ಕೇ ಮಾಡಿಸ್ಬೇಕು ಅಂತೇಳಿ ಮಾಡಿಸಿದ್ದೀನಿ. ಇದು 6 ಗ್ರಾಮ್ ಇದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ.